Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನ ಪರಮಧಾಮದಲ್ಲಿ ಸ್ಮೃತಿ ಮಾಡುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸೂಕ್ಷ್ಮವತನದಲ್ಲಿ ಸ್ಮರಿಸಿಕೊಂಡು ಯಜ್ಞದ ಎಲ್ಲ ಆದಿರತ್ನರನ್ನ ನಿಮಿತ್ತ ಶಿಕ್ಷಕಿ ಅಕ್ಕಂದಿರನ್ನ ಸಮಸ್ತ ಈಶ್ವರಿಯ ಪರಿವಾರವನ್ನು ಸೂಕ್ಷ್ಮವಾಗಿ ಆಹ್ವಾನಿಸುತ್ತಾ ಪ್ರತಿದಿನದಂತೆ ಈ ದಿನವೂ ಸಹ ಈ ಒಂದು ಮುರಳಿ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರತಿದಿನದಂತೆ ಈ ದಿನವೂ ಸಹ ಬಾಬಾರವರು ಮುರಳಿಯಲ್ಲಿ ಅನೇಕ ಮಹಾವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಇವತ್ತಿನ ಮೊದಲನೇ ಧಾರಣೆ ಪಾಯಿಂಟ್ ತುಂಬ ಚೆನ್ನಾಗಿರೋದ್ರಿಂದ ಅದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾದ ಚಿಂತನೆಯನ್ನು ಮಾಡೋಣ. ಈ ದಿನದ ಮುರಳಿಯ ಧಾರಣೆಯ ಮೊದಲನೆಯ ಪಾಯಿಂಟ್ ಆಗಿದೆ, ಅಸುರಿತನವನ್ನು ಸಂಪೂರ್ಣವಾಗಿ ಸಮಾಪ್ತಿ ಮಾಡಲು ನಡೆಯುತ್ತಾ ತಿರುಗಾಡುತ್ತಾ ಸ್ವದರ್ಶನ ಚಕ್ರಧಾರಿಗಳಾಗಿ ಸಂಪೂರ್ಣ ಚಕ್ರವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಿ. ನಡೆಯುತ್ತಾ ತಿರುಗಾಡುತ್ತಾ ಸ್ವದರ್ಶನ ಚಕ್ರಧಾರಿಗಳು ಅರ್ಥಾತ್ ಸಂಪೂರ್ಣ ಚಕ್ರವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ. ಆಗ ನಿಮ್ಮಲ್ಲಿರುವ ಅಸುರಿತನ ಸಮಾಪ್ತಿಯಾಗತ್ತೆ. ಅಸುರಿತನ ಅಂದ್ರೇನು? ಸುರ ಅಂದರೆ ದೈವ, ದೈವತ್ವ. ಅಸುರ ಅಂತಂದರೆ ದೈವತ್ವ ಅಲ್ಲದ್ದು.
ಹಾಗಾದರೆ ಅಸಂಕಾರ ಅಥವಾ ಅಹಂಕಾರ, ಈ ಅಸುರಿತನದ ಬೀಜ ಅಹಂಕಾರವೇ ಆಗಿದೆ. ಅಹಂಕಾರದ ಬೀಜ ದೇಹಾಭಿಮಾನವಾಗಿದೆ. ದೇಹಾಭಿಮಾನಕ್ಕೆ ಬೀಜ ಅಜ್ಞಾನವಾಗಿದೆ. ಅಸುರಿತನ ಇದೆ, ನಮ್ಮಲ್ಲಿ ವಿಕಾರಗಳಿದೆ ಅಂದರೆ ಅದಕ್ಕೆ ಕಾರಣ ಅಹಂಕಾರ, ನಾನು, ನಂದು ಅನ್ನುವಂಥದ್ದು. ಆ ಅಹಂಕಾರಕ್ಕೆ ಕಾರಣ ಏನು ಅಂತಂದರೆ ದೇಹಾಭಿಮಾನ. ನಾನು ಶರೀರ ಅಂತ ನೋಡೋದ್ರಿಂದಲೇ ನಾನು ಶ್ರೇಷ್ಠ, ನಾನಿಂಥವನು, ನಾನಿಂಥವನು, ನಾನಿಂಥವನು ಅಂತ ಬರ್ತಾ ಇರುತ್ತೆ, ಅಹಂಕಾರ ಬರ್ತಾ ಇರುತ್ತೆ. ಆ ಅಹಂಕಾರಕ್ಕೆ ಕಾರಣ ಏನು ಅಂದ್ರೆ ಅಜ್ಞಾನ. ಯಥಾರ್ಥವಾಗಿ ನೀನು ಯಾರು, ನಿನ್ನ ಸ್ವರೂಪ ಎಂಥದ್ದು, ಎಲ್ಲಿಂದ ಬಂದವನು, ಯಾರ ಸಂತಾನ, ಯಾಕಾಗಿ ಬಂದವನು, ಇದ್ರ ಯಾವುದರ ಒಂದು ಸಂಪೂರ್ಣ ಜ್ಞಾನ ಒಂದಷ್ಟು ಇಲ್ಲದೆ ಇರುವುದೇ ಅಜ್ಞಾನ. ಅದಕ್ಕೆ ಒಂದು ಮಾತು ಹೇಳ್ತಾರೆ, ನಿನ್ನ ನರಿಯದ ಜ್ಞಾನವೆಲ್ಲವೂ ಅಜ್ಞಾನ, ನಿನ್ನ ನರಿಯದ ಜ್ಞಾನವೆಲ್ಲವೂ ಅಜ್ಞಾನ. ಅಂದರೆ ನಾನು ಯಾರು ಅಂತ ಅರ್ಥ ಮಾಡಿಕೊಂಡ್ರೆ, ನಮ್ಮಪ್ಪ ಯಾರು ಅಂತ ಅರ್ಥ ಮಾಡಿಕೊಂಡ್ರೆ, ನನ್ನ ಮನೆ ಯಾವುದು ಅಂತ ಅರ್ಥ ಮಾಡಿಕೊಂಡ್ರೆ, ಯಾಕೆ ನಾನಿಲ್ಲಿ ಬಂದೀನಿ ಅಂತ ಅರ್ಥ ಮಾಡಿಕೊಂಡ್ರೆ, ಮುಂದೆ ಏನು ಮಾಡಬೇಕು ಅಂತ ಅರ್ಥ ಆದರೆ, ಅರ್ಥಾರ್ಥ ನಾನು ಹೇಳ್ತಾ ಇರೋದು ದೇಹದ ದೃಷ್ಟಿಯಲ್ಲಿ ಅಲ್ಲ. ಏನ್ರಿ ನಮಗೆ ನಾನು ಯಾರಂತ ಗೊತ್ತಿಲ್ವಾ, ನಮ್ಮಪ್ಪ ಯಾರಂತ ಗೊತ್ತಿಲ್ವಾ, ನಮ್ಮನೆ ಎಲ್ಲಿದೆ ಅಂತ ಗೊತ್ತಿಲ್ವಾ, ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ವಾ, ಮುಂದೇನು ಆಗಬೇಕಂತ ಗೊತ್ತಿಲ್ವ, ಎಲ್ಲ ಗೊತ್ತಿದೆ ಅಲ್ರಿ, ನಾನು ಹೆಂಗೆ ಅಜ್ಞಾನಿ ಆಗ್ತೀನಿ ಅಂತಂದರೆ, ಇದು ದೈಹಿಕ ದೃಷ್ಟಿ, ಲೌಕಿಕ ದೃಷ್ಟಿ. ಆದರೆ ಯಾವುದು ನೀನು ಅಂದುಕೊಂಡಿರುವ ಈ ದೇಹ ವಿನಾಶ ಆಗಿರುವಂಥದ್ದು, ಜಡವಾಗಿರುವಂಥದ್ದು. ಈ ವಿನಾಶಿ ಮತ್ತು ಜಡವಾಗಿರುವಂಥ ಈ ಪಂಚತತ್ವಗಳಿಂದ ಕೂಡಿರ್ತಕ್ಕಂಥ ಈ ಚರ್ಮದ ಹೊದಿಕೆ ಏನಿದೆ, ಮಾಂಸ ಮೂಳೆಗಳ ತಡಿಕೆ ಏನಿದೆ, ಇದಕ್ಕೆ ಜೀವಂತಿಕೆ ಕೊಟ್ಟು ಪ್ರಕಾಶಮಯವಾಗಿಟ್ಟಿರುವಂಥದ್ದು ಯಾವುದು ಒಂದು ಒಳಗಡೆ ಕಾರಣೀಕರ್ತ ಇದೆ ಅಲ್ಲ ಒಂದು ಅಂಶ, ಅದು ನೀನು. ಆ ನೀನು ಯಾರು ಅಂತ ಗೊತ್ತಾಗದೇ ಇರೋದ್ರಿಂದಲೇ ಇದು ನಾನು ಅಂದುಕೊಳ್ಳುತ್ತಾ ಇರು.
ಇದು ನಾನು ಅಂತ ಅನ್ನೋದಕ್ಕೆ ಕಾರಣನೇ ನಾನು ಯಾರು ಅನ್ನುವಂಥದ್ದು ಗೊತ್ತಿಲ್ಲದೆ ಇರೋದು, ಅರ್ಥಾತ್ ಅಜ್ಞಾನ. ನೀವು ಬೇಕಾದಂಥ ಹಣವಂತರಾಗಿರಿ, ವಿದ್ಯಾವಂತರಾಗಿರಿ, ವಿಜ್ಞಾನಿಗಳಾಗಿರಿ, ಇನ್ನೊಂದು ಮತ್ತೊಂದು ಅಧಿಕಾರವಂತರಾಗಿರಿ, ಲೌಕಿಕದ ಎಷ್ಟೇ ಪದವಿ ಗ್ರ್ಯಾಜುಯೇಷನ್ ಅನ್ನು ಪಡೆದುಕೊಂಡಿರಿ, ನೋ ಪ್ರಾಬ್ಲಮ್. ನಿನ್ನ ನರಿಯದ ಜ್ಞಾನವೆಲ್ಲವೂ ಅಜ್ಞಾನ. ಹಾಗಾಗಿ ಇವತ್ತು ಬಾಬಾರವರು ಹೇಳ್ತಿದ್ದಾರೆ, ನಿಮ್ಮಲ್ಲಿರುವ ಅಸುರಿತನವನ್ನು ಸಮಾಪ್ತಿ ಮಾಡಲಿಕ್ಕೆ, ಅಂದರೆ ಈ ಅಜ್ಞಾನ, ಈ ಅಹಂಕಾರ, ಈ ದೇಹಾಭಿಮಾನ, ಈ ಅಸುರಿತನ ಇದೆಲ್ಲವೂ ಹೋಗಬೇಕು ಅಂತಂದರೆ ನೀನು ಯಾರು ಅಂತ ಏನು ಪರಮಾತ್ಮ ತಿಳಿಸಿದರೆ, ನೀನು ಯಾರ ಸಂತಾನ ಅಂತ ಪರಮಾತ್ಮ ತಿಳಿಸಿದರೆ, ನೀನು ಎಲ್ಲಿಂದ ಬಂದವನು ಅಂತ ಪರಮಾತ್ಮ ತಿಳಿಸಿದರೆ, ಯಾಕಾಗಿ ಬಂದೀನಿ ಅಂತ ತಿಳಿಸಿದರೆ, ಮುಂದೆಲ್ಲಿಗೆ ಹೋಗಬೇಕು ಅನ್ನೋದು ತಿಳಿಸಿದರೆ, ಈ ಆದಿ ಮಧ್ಯ ಅಂತ್ಯದ ಮೂರು ಕಾಲದ ಜ್ಞಾನ, ನಾಲ್ಕು ಯುಗಗಳ ಜ್ಞಾನ, ನಾನು ಯಾರು ನಮ್ಮಪ್ಪ ಯಾರು ಅನ್ನುವ ಜ್ಞಾನ, ಒಟ್ಟಿಗೆ ಇದೆಲ್ಲವನ್ನ ಅರ್ಥ ಮಾಡಿಕೊಳ್ಳುವುದೇ ಸ್ವದರ್ಶನ್ ಚಕ್ರಧಾರಿ. ಸ್ವದರ್ಶನ ಇದು ಸುದರ್ಶನ ಚಕ್ರ ಅಲ್ಲ, ಸ್ವದರ್ಶನ. ನನ್ನನ್ನು ನನಗೆ ಯಥಾರ್ಥವಾಗಿ ದರ್ಶನ ಮಾಡಿಸುವಂಥದ್ದು. ಅಂದರೆ ಅದು ಚಕ್ರಗತಿಯಲ್ಲಿ ಇರುವುದರಿಂದ ಎಲ್ಲಿಂದ ಆರಂಭ ಮಾಡಿ ಎಲ್ಲಿಗೆ ಬಂದು ನಿಂತೀನಿ, ಮುಂದೆ ಎಲ್ಲಿಗೆ ಹೋಗಬೇಕು ಅನ್ನುವಂಥ ಆ ಚಕ್ರವನ್ನು ತಿಳಿಸ್ತಾ ಇದೆಯಲ್ಲ ನನ್ನದು, ಅದೇ ಸ್ವದರ್ಶನ ಚಕ್ರ. ಅದಕ್ಕೆ ಜೀವನ ಚಕ್ರ ಅಂತ ಕರಿತೀವಿ. ಅಂದರೆ ನಾವು ಬಾಲ್ಯ ಹೆಂಗಿತ್ತು, ಯೌವನ ಹೆಂಗಿತ್ತು, ಮುಪ್ಪು ಹೆಂಗಾಯ್ತು, ಸಾವು ಹೆಂಗಾಯ್ತು ಅಂತ ಓದೋದೇ ಜೀವನ ಚರಿತ್ರೆ ಅದು. ಹಾಗೆ ಸ್ವ ನಾನು ಯಾರು ಅನ್ನುವ ನನ್ನ ಚರಿತ್ರೆಯನ್ನು ಹೇಳುವಂಥದ್ದೇ ಸ್ವದರ್ಶನ ಚಕ್ರ. ಅಂದರೆ ಇಲ್ಲಿ ನಾನು ಆತ್ಮ ಅಂತ ನೆನಪಿರಬೇಕು, ಪರಮಾತ್ಮ ನನ್ನ ತಂದೆ ಅಂತ ನೆನಪಿರಬೇಕು, ಪರಮಧಾಮ ನನ್ನ ಮನೆ ಅಂತ ನೆನಪಿರಬೇಕು, ಪಾತ್ರ ಮಾಡಲಿಕ್ಕೆ ಇಲ್ಲಿಗೆ ಬಂದೀನಿ ಅಂತ ಗೊತ್ತಾಗಬೇಕು, ಪಾತ್ರ ಮುಗಿಸಿ ಮತ್ತೆ ಪರಮಧಾಮಕ್ಕೆ ಹೋಗಬೇಕು ಅಂತ ಗೊತ್ತಿರಬೇಕು, ಮತ್ತೆ ಸಮಯ ಬಂದಾಗ ಪಾತ್ರಕ್ಕಾಗಿ ಕೆಳಗಡೆ ಬರಬೇಕು ಅಂತ ಗೊತ್ತಿರಬೇಕು. ಅದಕ್ಕೆ ನಾವು ಹೇಳ್ತೀವಿ, ಜಗವೊಂದು ನಾಟಕ ರಂಗ, ನಾವೆಲ್ಲ ಪಾತ್ರಧಾರಿಗಳು, ಅವನು ಸೂತ್ರಧಾರ ಅಂತ ಹೇಳ್ತೇವೆ.
ಈ ಪಾತ್ರದ ಚಕ್ರವನ್ನ ಸರಿಯಾಗಿ ಸ್ಮೃತಿಯಲ್ಲಿಟ್ಟುಕೊಳ್ಳುವುದರ ಜೊತೆಗೆ ನನ್ನ ಆತ್ಮದ ಚಕ್ರ, ಆತ್ಮದ ಚಕ್ರ ನೆನಪಿತ್ತು ಅಂದ್ರೆ ಅದರೊಳಗಡೆ ಪಾತ್ರದ ಚಕ್ರವೂ ಕೂಡ ಬಂದು ಹೋಗುತ್ತೆ. ಯಾರಿಗೆ ಯಥಾರ್ಥವಾಗಿ ಆತ್ಮದ ಚಕ್ರ ಸ್ಮೃತಿಯಲ್ಲಿಟ್ಟುಕೊಳ್ಳೋದಕ್ಕೆ ಬರುತ್ತೆ ಅವರಿಗೆ ಪಾತ್ರದ ಚಕ್ರದ ಅವಶ್ಯಕತೆಯೇ ಇಲ್ಲ. ಯಾರಿಗೆ ನನ್ನ ಆತ್ಮದ ಚಕ್ರ ನಿರಾಕಾರ ಚಕ್ರ ಅರ್ಥ ಆಗೋದಿಲ್ವೋ, ಅವರ ಸ್ಮೃತಿಗೆ ಬರೋದಿಲ್ವೋ ಅಂಥವ್ರಿಗೆ ಪಾತ್ರದ ಚಕ್ರ. ಅಟ್ಲೀಸ್ಟ್ ಇದನ್ನು ನೋಡಿ ಆದರೂ ಅಹಂಕಾರ ಬಿಡು, ಇನ್ನೇನಿದ್ರು ಈ ತಮೋ ಪ್ರಧಾನ ಪಾತ್ರ ಮುಗಿಯುತ್ತೆ ಅಂತ ದುಃಖ, ದಾರಿದ್ರ್ಯ, ಏನೆಲ್ಲ ಆಸೆ, ಇಚ್ಛೆ, ವಿಕಾರ, ಕೋಪ, ದ್ವೇಷ ಇದಾವ ಅವನ್ನೆಲ್ಲ ಬಿಟ್ಟಾಕಿ ಬಿಡು. ಇದೆಲ್ಲ ಮುಗಿದು ಹೋಗೋದಿದೆ, ಇನ್ನೇನಿದ್ರು ಹೊಸ ಯುಗ ಬರೋದಿದೆ, ಮತ್ತೆ ಹೊಸ ಜನ್ಮ ಪಡಿತೀನಿ ಅನ್ನೋ ಕಾರಣಕ್ಕಾಗಿ ಆದರೂ ಈ ಹಳೆಯ ರಾಗ ದ್ವೇಷವನ್ನೆಲ್ಲ ಸಮಾಪ್ತಿ ಮಾಡಿ ಆಗ ನಿಮ್ಮ ಅಸುರಿತನ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಯಾರಿಗೆ ನಿರಾಕಾರ ನನ್ನ ಆತ್ಮದ ಸ್ಮೃತಿ ಇಟ್ಟುಕೊಳ್ಳೋದು ಗೊತ್ತಿದೆಯೋ, ನನ್ನ ಆತ್ಮದ ತಂದೆ ನಿರಾಕಾರ ಪರಮಾತ್ಮ ಅನ್ನುವಂಥ ಒಂದು ಸತ್ಯದ ಜೊತೆ ಸಂಬಂಧವನ್ನು ಜೋಡಿಸೋದು ಗೊತ್ತಿದೆಯೋ, ನಿರಾಕಾರ ಆತ್ಮ ನಿರಾಕಾರ ಪರಮಾತ್ಮ ನಮ್ಮಿಬ್ಬರ ಧಾಮ ನಿರಾಕಾರ ಮನೆ ಶಾಂತಿಧಾಮ ಅಂತ ಗೊತ್ತಿದೆಯೋ, ನಾನು ನಿರಾಕಾರ ಆತ್ಮ ಈ ಬದಿಕೆಯನ್ನು ಹಾಕಿಕೊಂಡು ಪಾತ್ರ ಮಾಡಲಿಕ್ಕೆ ಈ ಜಗತ್ತಿನ ರಂಗಮಂಟಪದ ಮೇಲೆ ಬಂದಿದ್ದೇನೆ ಅನ್ನೋದು ಗೊತ್ತಿದೆಯೋ, ಮತ್ತೆ ಈ ನಿರಾಕಾರ ಆತ್ಮ ನಾನು ಇದನ್ನು ವೇಷವನ್ನು ಬಿಚ್ಚಿ ಮತ್ತೆ ಮನೆಗೆ ಹೋಗುವಂಥ ಸಮಯ ಬಂದಿದೆ ಅಂತ ಯಾರಿಗೆ ಗೊತ್ತಿದೆಯೋ, ಈ ಹೋಗೋದು ಬರೋದು ಹೋಗೋದು ಬರೋದು ಹೋಗೋದು ಬರೋದು ಏನಿದೆ ಇದು ಸ್ವದರ್ಶನ ಚಕ್ರ. ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನನ್ನ ಮನೆ ಪರಮಧಾಮ, ಪಾತ್ರ ಮಾಡಲಿಕ್ಕೆ ಬಂದೀನಿ, ಮತ್ತೆ ಬಿಟ್ಟು ಹೋಗ್ತೀನಿ. ಈ ಚಕ್ರ ಏನು ತಿರುಗಿಸ್ತಾ ಇರ್ತೀವಲ್ಲ ಇದು ಸ್ವದರ್ಶನ ಚಕ್ರ. ಅಣ್ಣವ್ರೆ, ನಾವು ಇಲ್ಲಿ ತನಕ ಇದು ಗೊತ್ತಿಲ್ಲ ನಮಗೆ. ಸ್ವದರ್ಶನ ಚಕ್ರ ಅಂದ್ಕೂಡಲೇ ನಾನು ದೇವಾತ್ಮ, ನಾನು ಪೂಜ್ಯಾತ್ಮ, ನಾನು ಫರಿಸ್ತಾತ್ಮ, ನಾನು ಬ್ರಾಹ್ಮಣಾತ್ಮ, ನಾನು ಅನಾದಿ ಆತ್ಮ ಅಂತ ಈ ಥರ ತಿಳ್ಕೊಂಡ್ಬಿಟ್ಟಿದ್ದೀನಲ್ಲ, ಪಾಂಚ ಸ್ವರೂಪಗಳನ್ನು ಹಿಡ್ಕೊಂಡ್ಬಿಟ್ಟಿದ್ದೀನಿ, ಅಥವಾ ಈ ಸತ್ಯುಗ ಕಲಿಯುಗ ತ್ರೇತಾಯುಗ ದ್ವಾಪರಯುಗ ಅಂತ ಇದನ್ನು ನೆನ್ಪಿಟ್ಕೊಂಡ್ಬಿಟ್ಟಿದ್ದೀನಿ. ಇದು ಪರಚಕ್ರ. ಇದು ಇದು ನಾನಲ್ಲ, ಇದು ಪಾತ್ರ ನಾನಲ್ಲ, ಪಾತ್ರದ ಚಕ್ರ ಇದು. ಸತ್ಯ ತ್ರೇತ ದ್ವಾಪರ ಕಲಿಯುಗ ಸಂಗಮಯುಗ. ಅದು ಹೆಂಗ ಸ್ವದರ್ಶನ ಚಕ್ರ ಆಗತ್ತೆ? ಯಥಾರ್ಥವಾಗಿ ನಿರಾಕಾರ ಸ್ವ ಅಂತ ನನಗೆ ಗೊತ್ತಾಗ್ಲಿಲ್ಲ, ನನ್ನ ದರ್ಶನ ನನಗಾಗಿಲ್ಲ ಅಂದ್ರೆ ಅವರಿಗೆ ಪಾತ್ರದ ಚಕ್ರ ಅಷ್ಟೇ, ಸಪೋರ್ಟಿವ್ ಆಗಿ. ಪಾತ್ರದ ಮರಿಲೇಬೇಕು ನಾವು, ಪಾತ್ರದ ಜಂಜಾಟ ಮುಗಿಲೇಬೇಕು, ಕರ್ಮಾತೀತ ಆಗಬೇಕು ಅಂತಂದ್ರೆ ಪಾತ್ರಾಭಿಮಾನದಿಂದ ಕಂಪ್ಲೀಟ್ ಡಿಟ್ಯಾಚ್ ಆಗಿ ಆತ್ಮಾಭಿಮಾನಿ ಆಗುವಂತಾನೆ ಹೇಳಿರೋದು ಪರಮಾತ್ಮ. ಹಾಗಿದ್ಮೇಲೆ ನೀವು ಮತ್ತೆ ಮತ್ತೆ ಪಾತ್ರದ ಸ್ಮೃತಿಯಲ್ಲಿ ಬಂದರೆ ನಾನು ದೇವಾತ್ಮ, ನಾನು ಬ್ರಾಹ್ಮಣಾತ್ಮ, ನಾನು ಪೂಜ್ಯ ಆತ್ಮ ಅಂತ ನೀವು ಅದೇ ಪಾತ್ರದ ದೇಹದ ಅಭಿಮಾನದಲ್ಲೇ ಬಂದರೆ ಆತ್ಮಾಭಿಮಾನಿಗಳು ಎಲ್ಲಿ ಆಗ್ತೀರಿ ನೀವು? ಕರ್ಮಾತೀತರು ಎಲ್ಲಿ ಆಗ್ತೀರಿ ನೀವು? ಶಬ್ದಾತೀತ ಎಲ್ಲ ಆಗ್ತೀರಿ ನೀವು? ಸಂಕಲ್ಪಾತೀತ ಎಲ್ಲ ಆಗ್ತೀರಿ ನೀವು?
ಬರೀ ಪಾತ್ರದ ಹುಚ್ಚಿಡಿಸ್ಕೊಂಡು ನಾನು ಸ್ವರ್ಗಕ್ಕೆ ಹೋಗ್ತೀನಿ, ನಾನು ದೇವಾತ್ಮ ಆಗ್ತೀನಿ, ನಾನು ಸ್ವರ್ಗಕ್ಕೆ ಹೋಗ್ತೀನಿ, ನಾನು ದೇವಾತ್ಮ ಆಗ್ತೀನಿ. ಸರಿ, ಇದೇ ದೇಹದ ದೃಷ್ಟಿ, ಇದೇ ದೇಹದ ದೃಷ್ಟಿ, ದೇಹಾಭಿಮಾನ ಪಾತ್ರಾಭಿಮಾನನೇ ತುಂಬಿಕೊಂಡು ಪಾತ್ರದ ಚಕ್ರವನ್ನೇ ಸ್ಮೃತಿಯಲ್ಲಿಟ್ಟುಕೊಂಡ್ರೆ ಸ್ವದರ್ಶನ ಚಕ್ರಧಾರಿಗಳಾಗೋದಿಲ್ಲ, ನಾವು ಪರದರ್ಶನ ಚಕ್ರಧಾರಿಗಳಾಗ್ಬಿಡ್ತೀವಿ. ಈ ಸೂಕ್ಷ್ಮತೆ ಒಂದು ಎಳೆಯ ಅಂತರ ಇರುತ್ತಷ್ಟೇ ಸತ್ಯ ಅಸತ್ಯಕ್ಕೆ. ಅದು ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ರೆ ಇದೇನು ಮಾಡುತ್ತೆ ಅಂದ್ವಿ, ಅಲ್ಲಿ ಯಥಾರ್ಥ ಇಲ್ಲ, ಅಲ್ಲಿ ವಿಧಿ ಇಲ್ಲ, ಅಲ್ಲಿ ಸಿದ್ಧಿನೂ ಇಲ್ಲ, ಸಾಧನೆನೂ ಇಲ್ಲ. ಯಥಾರ್ಥ ಅಂದರೆ ಯಥಾರ್ಥ, ಜ್ಞಾನ ಅಂದರೆ ಜ್ಞಾನ. ಇಲ್ಲಿ no emotional, no shortcut route, no adjustment, no excuse. ಭಕ್ತಿ ಮಾರ್ಗದಲ್ಲಿ ಅವೆಲ್ಲ ನಡೆಯುತ್ತೆ. ಸ್ವಲ್ಪ ಹೆಚ್ಚಾದ್ರೂ ನಡೆಯುತ್ತೆ, ನಿನಗೆ ಅಪ್ಪ ಅಂದ್ರೂ ನಡೆಯುತ್ತೆ, ಮಗ ಅಂದ್ರೂ ನಡೆಯುತ್ತೆ, ಏನಂದ್ರೂ ನಡೆಯುತ್ತೆ ಅಲ್ಲಿ ಭಾವನಾತ್ಮಕವಾಗಿ. ಜ್ಞಾನ ಮಾರ್ಗದಲ್ಲಿ ಹಾಗೆ ನಡೆಯಲ್ಲ. ಯಥಾರ್ಥ ಇರಲೇಬೇಕು. ಯಥಾರ್ಥ ಇಲ್ಲದ ಹೊರತು ಈ ಮಾರ್ಗದಲ್ಲಿ ನೀವು ಏನನ್ನೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜೀರೋನೇ. ಮ್ಯಾಥಮೆಟಿಕ್ಸ್ ಇದು ಜ್ಞಾನ ಅಂತಂದರೆ. ಎಲ್ಲ ಲೆಕ್ಕ ಕರೆಕ್ಟ್, ಎಲ್ಲ ಪೊಸಿಷನ್ ಕರೆಕ್ಟ್ ಮಾಡಿದೀವಿ, ಒಂದು ಚಿಹ್ನೆ ಸರಿಯಾಗಿ ಹಾಕ್ಲಿಲ್ಲ, ನಾನು ಗುಣಾಕಾರ ಹಾಕೋ ಬದಲಿಗೆ ಭಾಗಾಕಾರ ಹಾಕ್ಬಿಟ್ಟಿದ್ದೀನಿ ಅಂದರೆ ಜೀರೋನೇ ಬರೋದು ನಮಗಷ್ಟೆ. ಏ ಇಷ್ಟು ಪರಿಶ್ರಮ ಪಟ್ಟಿನಿ, ನಾನೇನು ಮಾಡಲಿ, ರಿಸಲ್ಟ್ ಬೇಕು ನಮಗಷ್ಟೆ. ಹಾಗೆ ಜ್ಞಾನ ಏನು ಕೇಳುತ್ತೆ, ರಿಸಲ್ಟ್ ಕೇಳುತ್ತೆ, ಮತ್ತು ಪ್ರತಿಯೊಂದು ವಿಧಿಯನ್ನು ಸರಿಯಾಗಿ ಇರುವಂತೆ ಕೇಳುತ್ತೆ ಅದು. ಇದು ಸಮಾಜ, ಇದು ವಿಜ್ಞಾನ, ಇದು ಇತಿಹಾಸ. ಹಾಗಲ್ಲ, ನೀವು ಎಷ್ಟು ಬೇಕಾದರೂ ಬರೀರಿ, ನನಗೆಷ್ಟು ತಿಳಿಯುತ್ತೆ ನಾನು ಅಷ್ಟು ಕೊಡ್ತೀನಿ ಅಂತಾರೆ. ಏನೂ ಇಲ್ಲ, ಅಕ್ಷರದುಂಡಾಗಿದ್ದಕ್ಕಾದ್ರೂ ಒಂದಷ್ಟು ಮಾರ್ಕ್ಸ್ ಕೊಡಲಿಕ್ಕೆ ಚಾನ್ಸಸ್ are there. ಎಲ್ಲಿ? ಇತಿಹಾಸದಲ್ಲಿ, ಸಮಾಜದಲ್ಲಿ, ವಿಜ್ಞಾನದಲ್ಲಿ, not mathematics. ಗಣಿತದಲ್ಲಿ ಹಾಗಿಲ್ಲ. ತಗೊಂಡ್ರೆ ಔಟ್ ಆಫ್ ಔಟ್ ತಗೋಬೋದು, ಕರೆಕ್ಟ್ ಬರದ ನೂರಕ್ಕೆ ನೂರು, ತಪ್ಪಿತ್ತ ಜೀರೋ. ಇಷ್ಟು ಮಾಡಿಬಿಟ್ಟಿದ್ದಾನೆ, ಒಂದು ಐದು ಕೊಡೋಣ ಹತ್ತು ಕೊಡೋಣ, ಇಲ್ಲ ಅಲ್ಲಿ. ಹಂಗೆ ಗಣಿತ ಅಂದರೆ ಜ್ಞಾನ ಇದು. ನಾನು ಹೆಚ್ಚು ಬೇಕಾದ್ರೆ ತಿಳ್ಕೊಂಬಿಟ್ಟಿನಿ, ಕಡಿಮೆ ಬೇಕಾದ್ರೆ ತಿಳ್ಕೊಂಡ್ಬಿಡ್ತೀನಿ. ಅಣ್ಣವ್ರು ಏನು ಹಿಂಗೆ ಹೇಳ್ತಾರೆ, ಇಷ್ಟು ನಿಷ್ಠೂರವಾಗಿ ಹೇಳ್ತಾರೆ ಅಂದ್ರೆ ಹೌದು, ಜ್ಞಾನ ಹಂಗೆ ಹೇಳ್ಬೇಕಿದು. ನಿಮ್ಮನ್ನು ಮೆಚ್ಚೋದಕ್ಕೆ ಹೇಳೋದು ಅದು ಜ್ಞಾನ ಅಲ್ಲ. ಅದು ಭಕ್ತಿ ಮಾರ್ಗದಲ್ಲಿ ಕಟ್ಟುಕತೆಗಳನ್ನು ಕಟ್ಟಿ ನಿಮ್ಮನ್ನು ಮೆಚ್ಚಿಸಿ, ನಿಮ್ಮನ್ನು ಅಟ್ಟಕ್ಕೇರಿಸಿ, ನಿಮ್ಮನ್ನೇ ಬಂಡವಾಳ ಮಾಡಿಕೊಂಡು, ನಿಮ್ಮನ್ನೇ ನಂಬಿಸಿ, ನಿಮಗೆ ಮೋಸ ಮಾಡಿ ನಮ್ಮ ಜೇಬು ತುಂಬಿಕೊಳ್ಳೋ ಕೆಲಸದ ಭಕ್ತಿ ಮಾರ್ಗದಲ್ಲಿ. ಅಥವಾ ನನಗೆ ಗೊತ್ತಿಲ್ಲದೆ ಇದ್ದರೂ ಗೊತ್ತಿದೆ ಅಂತ ನಂಬಿಸಿ ನಾನು ಹೇಳ್ದಂಗೆ ಕೇಳುವಂಗೆ ಇಟ್ಟುಕೊಂಡು ನನ್ನ ಪಾಡಿಗೆ ನಾನು ಹೇಳ್ತಾ ಹೋಗ್ತೀನಿ, ನಿಮ್ಮ ಪಾಡಿಗೆ ನೀವು ಕೇಳ್ಕೊಂಡು ಹೋಗ್ರಿ, ಅದು ಭಕ್ತಿ ಮಾರ್ಗ.
ಅದೆಲ್ಲ ಮುಗಿದಾಗಿದೆ ನಮ್ಮದು ಕತೆ. ಹೆಚ್ಚೆಚ್ಚಿಗೆ ಹೇಳಿದ್ದು ಕೇಳಿದ್ವಿ, ಕಡಿಮೆ ಹೇಳಿದ್ದು ಕೇಳಿದ್ವಿ, ಅವಮಾನನೂ ಕೇಳಿದ್ವಿ, ಸನ್ಮಾನನೂ ಕೇಳಿದ್ವಿ, ಪರಮಾತ್ಮನ ಪೂರ್ತಿ ತುಟ್ಟ ತುದಿಗೇರಿಸಿದ್ದು ಕೇಳಿದ್ವಿ, ಪರಮಾತ್ಮನನ್ನು ಬೈದದ್ದು ಕೇಳಿದ್ವಿ, ನನ್ನನ್ನು ಪರಮ ಪಾವನ ಪರಮಾತ್ಮ ಅಹಂ ಬ್ರಹ್ಮಾಸ್ಮಿ ಅನ್ನೋದು ಕೇಳಿದ್ವಿ, ಪರಮ ಪಾಪಿ ನೀನು ಅನ್ನೋದನ್ನು ಕೇಳಿದ್ವಿ. ಅಂದರೆ ಯಾವುದೋ ಒಂದು ಸ್ಟ್ಯಾಂಡರ್ಡೇ ಇಲ್ಲ ಅಲ್ಲ, ಡಬಲ್ ಸ್ಟ್ಯಾಂಡರ್ಡ್ ಎಲ್ಲ ಭಕ್ತಿ ಮಾರ್ಗ ಅಂದರೆ. ಯಾಕಂದರೆ ಕ್ಲಾರಿಟಿಯ ಕೊರತೆ ಅಷ್ಟೆ. ಎಮೋಷ್ನಲ್ ಆಗಿ ಮೇಲೆ ಹೋದವ್ರು ಹಂಗೆ ಬರೆದವ್ರೆ, ಹಿಂಗೆ ರಿವರ್ಸ್ ಆಗಿ ನೋಡಿದವ್ರು ಹಿಂಗೆ ಬರೆದಾರೆ. ಇದನ್ನು ಕೆಲವರು ಪರಮ ಪಾಪಿ ಸಂಸಾರ ಅಂತ ಕರೀತಾರೆ. ದೇಹ ಅಂದ್ರೇ ಅದರ ಮೇಲೆ ವೈರಾಗ್ಯ ಅಂತಾರೆ. ತಿಳ್ಕೊಳ್ಳೋದು ಕಷ್ಟ ಇದು. ಹಂಗಂತ ಹೇಳ್ಬಿಟ್ಟು ಇದನ್ನು ಬಿಟ್ಟು ಇರೋಕ್ಕಾಗಲ್ವಲ್ಲ. ಜ್ಞಾನ ಅಂದರೆ ದೇಹಕ್ಕೇನು ಗೌರವ ಕೊಡ್ಬೇಕು ಕೊಡ್ಬೇಕು, ಅದಕ್ಕೇನು ಊಟ ಕೊಡ್ಬೇಕು ಕೊಡ್ಬೇಕು, ಹೇಗೆ ಕೊಡ್ಬೇಕು ಕೊಡ್ಬೇಕು, ಹೆಂಗೆ ಇಟ್ಕೊಳ್ಬೇಕು ಹಂಗೆ ಇಟ್ಕೋಬೇಕು. ಅಭಿಮಾನವನ್ನು ಬಿಡು, ದೇಹವನ್ನಲ್ಲ. ಸ್ವಚ್ಛವಾಗಿಟ್ಟುಕೋ, ಅಭಿಮಾನವನ್ನಲ್ಲ. ಈ ಒಂದು ಮಾರ್ಜಿನ್ ವ್ಯತ್ಯಾಸ ಜ್ಞಾನಕ್ಕೂ ಭಕ್ತಿಗೂ. ನಾವು ಬರೇ ಬ್ರಹ್ಮಕುಮಾರಿ ಸಾಗಿ ಇಷ್ಟೆಲ್ಲ ಜ್ಞಾನ ತಿಳಿದು ಸ್ವಯಂ ಪರಮಾತ್ಮ ಈಶ್ವರನೇ ನಮ್ಗೆ ಓದಿಸಿದ ಮೇಲೆ ಕೂಡ ಯಥಾರ್ಥ ಆತ್ಮದ ಸಾಕ್ಷಾತ್ಕಾರ, ಪರಮಾತ್ಮನ ಸಾಕ್ಷಾತ್ಕಾರದ ಸತ್ಯಗಳನ್ನು ತಿಳಿಸಿದ ಮೇಲೂ ಕೂಡ ತಿಳ್ಕೊಳ್ಳುವಲ್ಲಿ ನಾನು ವಿಫಲ ಆದರೂ ಕೂಡ ಅದು ಜ್ಞಾನ ಮಾರ್ಗ ಆಗೋದಿಲ್ಲ. ಯಥಾರ್ಥ ಬಹಳ ಜನ ಹಿಂಗೆ ಹೇಳ್ಬಿಟ್ಟಿದ್ದಾರೆ ಅನ್ನೋರು ಇದು ಸರಿ ಅಲ್ಲ. ಬಹಳ ಜನ ಹೇಳಿದ ಮಾತ್ರಕ್ಕೆ ಯಾವುದು ಸರಿ ಆಗೋದಿಲ್ಲ. ಹಾಗಿದ್ರೆ ಬೇಕಾದಷ್ಟು ಜನ ಬಹಳ ಜನ ಬೇಕಾದಷ್ಟು ಹೇಳೋಗ್ಬಿಟ್ಟಿದ್ದಾರೆ. ಪರಮಾತ್ಮ ಸರ್ವವ್ಯಾಪಿ ಅಂದರು, ಅದಲ್ಲ ಅಂತ ಹೇಳ್ತಾರೆ ಪರಮಾತ್ಮ. ಎಲ್ಲನೂ ಪರಮಾತ್ಮನೇ ಮಾಡ್ತಾನ ಅಂದ್ರು, ನಾನು ಮಾಡಲ್ಲ ಅಂತ. ಅವನು ಸೂತ್ರಧಾರ ಅಂತಾರೆ, ನಾನು ಸೂತ್ರಧಾರ ಅಲ್ಲ ಅಂತಾನೆ ಪರಮಾತ್ಮ. ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಸತ್ಯ ಆಗಬೇಕಂತೇನಿಲ್ಲ. ಹಂಗ ಅನ್ಕೊಂಡು ಅನ್ಕೊಂಡೆ ಭ್ರಮೆಯಲ್ಲಿ ಬದುಕ್ತಾ ಇರೋದ್ರಿಂದ ಸ್ವಯಂ ಪರಮಾತ್ಮ ನಾನು ಬಂದು ಸತ್ಯ ತಿಳಿಸ್ಬೇಕಾಯಿತು. ಅದಕ್ಕೆ ನನ್ನೊಬ್ಬನಿಗೆ ಸತ್ಯಂ ಶಿವಂ ಸುಂದರಂ ಅಂತ ಕರೀತಾರೆ. ಹುಡುಗಾಟಿಕೆಯ ಮಾರ್ಗ ಅಲ್ಲ ಇದು, ಸುಮ್ಮನೆ ಎಮೋಷ್ನಲ್ ಭಾವನೆಗಳ ಮಾರ್ಗ ಅಲ್ಲ ಇಲ್ಲಿ. ನಿಮ್ಮಲ್ಲಿ ಇನ್ನೂ ಎಮೋಷ್ನಲ್ ಕ್ಯಾಂಡಿಡೇಟ್ ಇದ್ದೀರಿ, ಬಹಳ ಭಾವನೆಗಳು ತುಂಬ್ಕೊಂಡ್ಬಿಟ್ಟಿದ್ದೀವಿ, ಕಣ್ಣಲ್ಲಿ ಧಾರಾಕಾರ ನೀರು ಸುರಿಸಿಬಿಡ್ತೀವಿ ಅಂದರೆ ಇನ್ನು ಜ್ಞಾನ ಮಾರ್ಗಕ್ಕೆ ಅಂಬೆಗಾಲಿಟ್ಟಿಲ್ಲ ನೀವು ಅಂತ. ಪರಮಾತ್ಮನನ್ನು ಹೆಚ್ಚಾಗಿ ತಿಳ್ಕೊಳ್ತೀರಿ ಅಂದ್ರೆ ಅದು ಅಜ್ಞಾನನೇ, ಕಡಿಮೆ ತಿಳ್ಕೊಳ್ತೀರಿ ಅಂದ್ರೆ ಅದು ಅಜ್ಞಾನನೇ. ಹೆಚ್ಚಾಗಿ ತಿಳ್ಕೊಂಡ್ರೆ ಭಾವನಾತ್ಮಕವಾಗಿ, ಎಮೋಷ್ನಲ್ ಆಗಿ ಮಾಡ್ಬೋದು ನೀವು ಅಷ್ಟೇ ಮಹಿಮೆ, ಆದರೆ ಯಥಾರ್ಥ ಬೇರೆ ಅದು. ಅದಕ್ಕೆ ನಾವು ಯಥಾರ್ಥವಾಗಿ ನಾನು ಯಾರು, ನನ್ನ ಆತ್ಮ ಅಂದರೆ ಆತ್ಮ ಅಷ್ಟೆ. ಅದು ಹೆಚ್ಚು ಇಲ್ಲ, ಕಡಿಮೆ ಇಲ್ಲ. ಅದು ಹೇಗಿದೆಯೋ ಹಾಗೆ ಅರ್ಥ ಮಾಡ್ಕೋಬೇಕು ನಾನು. ಪರಮಾತ್ಮ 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 ಅಷ್ಟೆ. ಹೆಚ್ಚಿಗೂ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಕಡಿಮೆ ಅಂತೂ ಅರ್ಥ ಮಾಡ್ಕೊಳ್ಳೇಬಾರ್ದು. ಹೇಗಿದೆಯೋ ಹಾಗೆ, ಎಲ್ಲಿದ್ದಾರೋ ಅಲ್ಲೇ, ಅವ್ರ ರೂಪ ಏನು ಅಷ್ಟೇ, ಅವ್ರು ಏನು ಮಾಡ್ತಾರೆ ಅದು ಮಾಡ್ತಾರೆ. ಎಲ್ಲನೂ ಮಾಡಲ್ಲ ಅವರು, ಎಲ್ಲ ಕಡೆ ಇರಲ್ಲ ಅವರು, ಅಷ್ಟು ದೊಡ್ಡ ರೂಪ ಅಲ್ಲ ಅವರು. ಸತ್ಯ ಏನು ಪರಮಾತ್ಮನೇ ಸ್ವತಃ ತಿಳಿಸಿದಾರೋ ಅದಷ್ಟೇ ಸತ್ಯ. ಅದನ್ನು ಬಿಟ್ಟು ನಾವು ಇಲ್ಲಿ ಹಿಂಗೆ ಬರ್ದಾರೆ, ಅಲ್ಲಿ ಹಿಂಗೆ ಬರ್ದಾರೆ, ಅವ್ರು ಹಿಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ, ಇಲ್ಲಿ ಬಹಳ ಜನ ಅಣ್ಣಂದ್ರೆ ಹಿಂಗೆ ಹೇಳ್ಬಿಟ್ಟಿದ್ದಾರೆ, ಅಕ್ಕಂದ್ರೆ ಹಿಂಗೆ ಹೇಳ್ಬಿಟ್ಟಿದ್ದಾರೆ, ಪರಮಾತ್ಮ ಹೆಂಗೆ ಹೇಳಿದ್ದಾರೆ ಅಷ್ಟೆ. ಅವ್ರ ಮಾತು ಕೇಳಬೇಕು, ಇವ್ರ ಮಾತು ನಿಮ್ಗೆ ಡಿಸೈಡ್ ಅದು. ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳೋಕೆ ನಾವು ಇಲ್ಲಿಗೆ ಬಂದವರಲ್ಲ, ಯಾರನ್ನ ನೋಡಿ ಇಲ್ಲಿಗೆ ಬಂದವರಲ್ಲ. ಚಾನಲ್ ಅದು ಒಂದು ಸೆಂಟರ್ ಆಗಿರ್ಬೋದು, ನಿಮಿತ್ತ ಶಿಕ್ಷಕರಾಗಿರ್ಬೋದು, ನಿಮಿತ್ತ ಅಣ್ಣಂದರಾಗಿರ್ಬೋದು, ನಮಗೆಲ್ಲ ಒಂದು ಬಸ್ ಅವರಷ್ಟೆ. ಎಲ್ಲೋ ಇರುವ ನಮ್ಮನ್ನ ಅಲ್ಲಿಂದ ಪರಮಾತ್ಮನ ಸ್ಥಾನಕ್ಕೆ ಕರೆದುಕೊಂಡು ಬರುವಂಥ ಒಂದು ವೆಹಿಕಲ್ ಅಷ್ಟೇ ಅವರು, ಮಾಧ್ಯಮ ಅವರು. ನಾವು ಗಮ್ಯವನ್ನು ಸೇರ್ಲಿಕ್ಕೆ, ಆ ಪ್ರಯಾಣವನ್ನು ಮುಟ್ಲಿಕ್ಕೆ ನಾವು ಬಸ್ ಹತ್ತಿದೇವೆ ಹೊರತಾಗಿ ಬಸ್ಸಿಗೆ ಅಂಟ್ಕೊಳ್ಳೋದಕ್ಕಲ್ಲ, ಬಸ್ ಹೇಳ್ದಂಗೆ ಕೇಳೋದಕ್ಕಲ್ಲ, ಬಸ್ ಹೋದಲ್ಲೆಲ್ಲ ಹೋಗೋದಕ್ಕಲ್ಲ ನಾವು ಬಂದಿರೋದು. ಬಸ್ಸಲ್ಲಿ ಹತ್ತಿಲ್ವಾ ಹತ್ತಿದೀವಿ, ಅವರೇ ಕರೆದು ಹತ್ತಿಸ್ಕೊಂಡಿಲ್ವಾ ಹತ್ತಿಸ್ಕೊಂಡಿದ್ದಾರೆ. ಆದ್ರೆ ಇಳಿಸೋ ಜಾಗದಲ್ಲಿ ಕರೆಕ್ಟ್ ಇಳಿಸಿ ಕೈ ಬಿಡಬೇಕು ಅವರು. ನಾವು ಕೂಡ ಇಳಿದ ಮೇಲೆ ಅವರನ್ನು ಕೈ ಬಿಡಬೇಕು. ಆ ಬಸ್ ಎಲ್ಲಿಗೆ ಹೋಗುತ್ತೆ, ಹೆಂಗೆ ಹೋಗುತ್ತೆ, ಮತ್ತೆ ಯಾರನ್ನ ಕರ್ಕೊಂಡು ಬರುತ್ತೆ, ನಮಗೆ ಬೇಡ ಅದು. ತಂದು ಇಳಿಸೋ ಕೆಲಸ ಅಕ್ಕಂದ್ರದಾಗ್ಲಿ, ಅಣ್ಣಂದ್ರದಾಗ್ಲಿ, ನಿಮಿತ್ತರದಾಗ್ಲಿ, ಯಾರೇ ಇಲ್ಲಿ ಬಾಬಾರವರು ಸೇವೆ ಮಾಡುವಂಥವ್ರು ಇದ್ದಾರೆ ಅಂತಂದ್ರೆ ಅವ್ರ ಕೆಲಸ ಏನು, ಪರಮಾತ್ಮ ಬಂದಿದ್ದಾರೆ ಜಗತ್ತಿನಲ್ಲಿ ಈಗ ಧರೆಯಲ್ಲಿ, ಅವರು ಮಹಾವಾಕ್ಯಗಳನ್ನು ನುಡಿಸ್ತಾ ಇದ್ದಾರೆ, ನಿನ್ನ ಸತ್ಯ ದರ್ಶನ ಮಾಡಿಸ್ತಾ ಇದ್ದಾರೆ, ಬಾ ಇಲ್ಲಿ ಅಂತ ಕರೆದು ತಂದು ಅವ್ರ ಮುಂದೆ ನಿಲ್ಲಿಸೋದಷ್ಟೇ ನಮ್ಮ ಕೆಲಸ. ನಿಲ್ಲಿಸಿದ ಮೇಲೆ ವ್ಯವಹಾರ ನಾವು ಮಾಡಬಾರ್ದು, ಅವ್ರ ಜೊತೆ ಬಿಡಬೇಕು ವ್ಯವಹಾರ. ನಿಂದು ಏನಿದ್ರು ಅಪ್ಪನ ಹತ್ರ ಇಟ್ಕೊ, ನಮ್ಮ ಹತ್ರ ಬೇಡ. ನಿನಗೇನೇ ಪ್ರಶ್ನೆ ಇದ್ರು ಬಾಬಾರವ್ರು ಕೇಳೋ, ಮುರುಳಿಯಲ್ಲಿ ಬರುತ್ತೆ. ನೀನೇ ಬುದ್ಧಿಯನ್ನು ಉಪಯೋಗಿಸೋರು ಏನು ಹೇಳಿದ್ರೆ, ಹಾ ನಿನಗೆ ಕೆಲವೊಂದು ಅರ್ಥ ಆಗಿಲ್ಲ ಅಂದಾಗ, ನಿನಗೆ ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಶಕ್ತಿ ಇಲ್ಲ ಅಂದಾಗ ಒಂದು ಸಲ, ಎರಡು ಸಲ, ಮೂರು ಸಲ, ಐದು ಸಲ ಓದು, ಅರ್ಥ ಆಗುತ್ತೆ ತಾನೆ, ಅರ್ಥ ಆಗುತ್ತೆ ಪಕ್ಕ. ಪ್ರಯತ್ನ ಪಡೋದಿಲ್ಲ ನಾವು. ಹೆಂಗಂದ್ರೆ ಎಲ್ಲ ರೆಡಿಮೇಡ್ ತಿಂದೆ ಅಭ್ಯಾಸ ನಮಗೆ.
ಎಲ್ಲ ಡೈರೆಕ್ಟ್ ಆಗಿಬಿಡ್ಬೇಕು, ಏನು ಕಷ್ಟಪಡಬಾರ್ದು, ಜ್ಯೂಸ್ ಥರ ಕುಡಿದು ಬಿಡ್ಬೇಕು ಅಷ್ಟೇ. ಕಟ್ಟಿಸಿದ್ರು ಮತ್ತೆ ನೋವಾಗುತ್ತೆ ಅಲ್ಲಿಗೆ ಅನ್ನೋ ಥರ. ಕಷ್ಟಪಡಿ. ಮುರಳಿ ಇದು ಪರಮಾತ್ಮ ಬಂದು ನುಡಿಸೋದು. ಯಾರ್ಯಾರ್ದೋ ಕೆಲಸಕ್ಕೆ ಬರದೇ ಇರೋರ್ದೆಲ್ಲ ಸಾವಿರಾರು ವರ್ಷಗಳಿಂದ ಕೇಳ್ತಾ ಬಂದಿದ್ದೀರಿ, ಎಷ್ಟೋ ಜನ್ಮಗಳಿಂದ ಕೇಳ್ತಾ ಬಂದ. ಇದು ಒಂದು ಸಲ ಸ್ವಯಂ ಪರಮಾತ್ಮ ನುಡಿಸಿದರೆ ಮಹಾವಾಕ್ಯ, ಒಂದು ಸಲ ಕಣ್ಣಾರೆ ಓದಿ, ಕಿವಿಯಾರೆ ಕೇಳಿ, ಕಿವಿಯನ್ನ ಪಾವನ ಮಾಡ್ಕೊಳ್ಳಿ, ಕಣ್ಣನ್ನ ಪಾವನ ಮಾಡ್ಕೊಳ್ಳಿ, ಹೃದಯ ಶುದ್ಧ ಮಾಡಿಕೊಳ್ಳಿ. ಇಂಥ ಅವಕಾಶ ಮತ್ತೆ ಸಿಗೋದಿಲ್ಲ. ಓದಿ ಮುರಳಿಯನ್ನ. ಅಣ್ಣವರೇ ನಮ್ಗೆ ಹಿಂದಿ ಬರೋದಿಲ್ಲ, ಕನ್ನಡ ಓದಿ, ಕನ್ನಡ ಕೇಳಿಸ್ಕೊಳ್ಳಿ. ಯಾವ ಭಾಷೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೋ ಅದೇ ಭಾಷೆಯಲ್ಲಿ ಮುರಳಿಯನ್ನು ಓದಿ. ಅರ್ಥ ಆಗದಿರೋ ಭಾಷೆಯಲ್ಲಿ ಎಷ್ಟು ಓದಿದ್ರು ನಿಮ್ಮ ತಲೆಗೆ ಹೋಗಲ್ಲ. ಒಂದಿಷ್ಟು ತಪ್ಪಿದ್ರೆ ಸಾಕು, ದಾರಿ ತಪ್ಪೋದಕ್ಕೆ ಭಾಳ ಬೇಕಾಗಿಲ್ಲ. ಒಂದು ಹೆಜ್ಜೆ ತಪ್ಪಿದ್ರೆ ಸಾಕು, ಕೆಳಗಡೆ ಬೀಳಲಿಕ್ಕೆ ಭಾಳ ಬೇಕಾಗಿಲ್ಲ. ಯಾರು ಹೇಳಿದ್ದು ಕೇಳಬೇಡಿ, ಮೊದಲು ನೀವು ಓದಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಓದಿ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟಪಡಿ. ಒಂದು ಮುರಳಿಯನ್ನು ಹಿಡ್ಕೊಳ್ಳಿ ಸಾಕು, ಒಂದು ಮುರಳಿಯನ್ನು ಹಿಡ್ಕೊಳ್ಳಿ, ದಿನಕ್ಕೆ ಮೂರ್ನಾಲ್ಕು ಸಲ ಓದಿ, ಅದು ನಿಮಗೆ ಅರ್ಥ ಆಗಬೇಕು. ಅಲ್ಲಿ ತನಕ ಬೇರೆಯವ್ರ ಕ್ಲಾಸ್ ಕೇಳಬೇಡಿ, ನಂದಾದರೂ ಸರಿ, ಬೇರೆ ಯಾರ್ದಾದರೂ ಸರಿ. ಮೂರು ಸಲ ನಾಲ್ಕು ಸಲ ಓದಿ ನೀವು ಮುರಳಿ ಫಸ್ಟ್. ನಿಮಗೇನು ಅರ್ಥ ಆಗಿದೆ, ನಿಮಗೇನು ಅರ್ಥ, ಯಾರೋ ಕೇಳಿದ ಇನ್ಫ್ಲುಯೆನ್ಸಿಗೆ ಹೋಗ್ಬೇಡಿ. ಇಲ್ಲಿ ಪರಮಾತ್ಮ ಏನು ಹೇಳ್ತಿದ್ದಾರೆ ಅದನ್ನು ಅರ್ಥ ಮಾಡ್ಕೋಬೇಕು. ನಾನು ಆತ್ಮನಿಗೆ ಪರಮಾತ್ಮ ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಆತ್ಮಿಕ ಸ್ಮೃತಿಯಲ್ಲಿ ಬಂದು ಬಾಬಾರವರ ನೆನಪಲ್ಲಿ ಬಾಬಾರವರೇ ನನಗೆ ಹೇಳ್ತಿದ್ದಾರೆ ಅಂತ ಮುರಳಿಯನ್ನು ಏಕಾಂತದಲ್ಲಿ ಏಕಾಗ್ರ ಚಿತ್ತದಿಂದ ಅಧ್ಯಯನ ಮಾಡಿ. ಒಂದು ಸಲ, ಎರಡು ಸಲ, ಮೂರು ಸಲ ಸೆಂಟ್ರಿಗೆ ಹೋಗ್ತೀರಾ, ಹೋಗಿ ಒಂದು ಸಲ ಕೇಳಿ. ಆದರೆ ಮತ್ತೆ ಮತ್ತೆ ಕೇಳಬೇಕು, ನೀವೇ ಸ್ವತಃ ಓದಬೇಕು. ನಿಮ್ಮ ಬುದ್ಧಿ ನಿಮ್ಮ ಜನ್ಮ ಜನ್ಮಾಂತರದಿಂದ ಎಷ್ಟು ಏನೆಲ್ಲ ಕೇಳಿ ಅಪಹರಿಸ್ತಾ ಬಂದಿದೆ ಅದರಲ್ಲಿ ಒಂದಷ್ಟು ಏನಾದರೂ ಅರ್ಥ ಆಗಲಿಕ್ಕೆ ಸಾಧ್ಯ ಆದರೆ ಆಗ್ಬೋದು. ಅಷ್ಟಕ್ಕೂ ನಿಮಗೆ ಆಗಿಲ್ಲ ಅಂದಾಗ ಆವಾಗ ಬೇರೆಯವರ ಕ್ಲಾಸನ್ನ ಹೆಲ್ಪನ್ನು ತಗೊಳ್ಳಿ. ಅದನ್ನು ಕೂಡ ಅವ್ರು ಹೇಳಿದ್ದೆಲ್ಲವನ್ನ ಸ್ವೀಕಾರ ಮಾಡಿಬಿಡ್ಬೇಕು, ನೂರಕ್ಕೂ ನೂರು ಅಲ್ಲ. ನಿಮಗೆ ಯಾವುದು ಎಷ್ಟು ಸರಿ ಅನ್ಸುತ್ತೆ ಅಷ್ಟನ್ನು ಸ್ವೀಕಾರ ಮಾಡಿ. ಹಾಗಂತ ನೀವು ಸ್ವೀಕಾರ ಮಾಡಿದ್ದೇ ಸತ್ಯ ಅಂತಲೂ ಕೂತ್ಕೊಳ್ಬೇಡಿ. ಆ ಸತ್ಯ ಹುಡುಕುವಂಥ ಒಂದು ಪ್ರಯತ್ನವನ್ನು ಮತ್ತೆ ಮತ್ತೆ ಮಾಡ್ತಾ ಇರಿ. ಯಾವಾಗ ನಿಮಗೊಂದು ಸಲ ಇದು ಯಥಾರ್ಥ ಅಂತ ಅನಿಸುತ್ತೆ ಅಲ್ಲಿ ಗಟ್ಟಿಯಾಗಿ ಇಳ್ಕೊಳ್ಳಿ, ಅದ್ರ ಮೇಲೆ ವರ್ಕ್ ಮಾಡಿ. ಸ್ವದರ್ಶನ ಚಕ್ರ ಅಂದರೆ ನಾನು ಆತ್ಮ, ನನ್ನ ತಂದೆ ಪರಮಾತ್ಮ, ನನ್ನ ಮನೆ ಪರಮಧಾಮ, ಹೋಗೋದು ಬರೋದು, ಹೋಗೋದು ಬರೋದು. ಅದಕ್ಕೆ ಬಾಬಾರವರು ಏಕ್ ಸೆಕೆಂಡ್ ಮೇ ಜಾನ, ಏಕ್ ಸೆಕೆಂಡ್ ಮೇ ಆನಾ, ಆನಾ ಜಾನ ಅಭ್ಯಾಸ ಕರೋ ಬಚ್ಚೆ. ಸ್ವ ಅಂದ್ರೆ ಆತ್ಮ, ಆತ್ಮದ ದರ್ಶನ ಬಿಟ್ಟಲ್ಲಿ ಪಾತ್ರದ ದರ್ಶನ ಬೇಡ ನಮಗೆ. ಏನಕ್ಕೆ ಬೇಕು ಅದು? ಬರೆದಿಟ್ಟಿರೋ ಸ್ಕ್ರಿಪ್ಟ್ ಅದಾಗತ್ತೆ, ಅದನ್ನು ತಿಳ್ಕೊಂಡು ಏನು ಮಾಡಲಿ, ತಿಳಿದೇನು ಏನು ಮಾಡಲಿ. ತಿಳಿದ್ರೂ ಏನೂ ನಷ್ಟ ಇಲ್ಲ, ತಿಳಿದಿಲ್ಲ ಅಂದ್ರೆ ಏನೂ ನಷ್ಟ ಇಲ್ಲ. ಯಾರಿಗೆ ಆತ್ಮದ ಮೇಲೆ ಪ್ರಜ್ಞೆ ಬಂದಿದೆ, ಆತ್ಮದ ಮೇಲೆ ಧೈರ್ಯ ಬಂದಿದೆ, ಆತ್ಮದ ಮೇಲೆ ವಿಶ್ವಾಸ ಬಂದಿದೆ, ಆತ್ಮ ಅಭಿಮಾನಿಯಾಗಿದ್ದರೆ ಅವರಿಗೆ ಪಾತ್ರದ ಯಾವ ಗೊಡವೆನೂ ಬೇಕಾಗಿಲ್ಲ ಅವರಿಗೆ.
ಭಯನೇ ಇರೋದಿಲ್ಲ ಅವರಿಗೆ. ನಿರ್ಭಯ ಯಾರು ಆತ್ಮನನ್ನು ಯಥಾರ್ಥವಾಗಿ ಅರ್ಥ ಮಾಡ್ಕೊಂಡಿರ್ತಾನೆ. ಡ್ರಾಮಾ ಪಾಠ ಪಕ್ಕ ಅರ್ಥ ಮಾಡ್ಕೊಳ್ಳೋ ತನಕ ಇದರ ಸಹಯೋಗ ಬೇಕಾಗತ್ತೆ. ಇದನ್ನು ಏನು ಹೆಂಗೆ ಎತ್ತ ಅಂತ ಅದರ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡಬೇಕು. ಡ್ರಾಮಾ ಪಾಠ ಪಕ್ಕ ಅರ್ಥ ಆದಾಗ, ಆದಿ ಮಧ್ಯ ಅಂತ್ಯ ಗೊತ್ತಾದಾಗ, ಪಾತ್ರದ ಪೂರ್ತಿ ಪರಿಚಯ ತಿಳಿದು ಇದನ್ನು ಗಂಟು ಕಟ್ಟಿ ಸೈಡಲ್ಲಿ ಇಟ್ಟು ಬಿಡ್ಬೇಕು ಆ ಕಡೆ. ಹ್ಞೂ ನೋಡ್ಕೊಳ್ಳೋಣ ಆಮೇಲೆ, ಮೊದಲು ಇದನ್ನು ನೋಡ್ಬೇಕು. ಆತ್ಮ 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 ಆತ್ಮ. ಹಾಗೆ ನಾವು ಎಷ್ಟು ಹೊತ್ತು ಆತ್ಮದ ಯಥಾರ್ಥ ಅನುಭೂತಿಯಲ್ಲಿರ್ತೇವೆ, ಎಷ್ಟು ಆತ್ಮದ ಆನಂದದಲ್ಲಿರ್ತೇವೆ, ಎಷ್ಟು ಆತ್ಮದ ಸದ್ಗುಣಗಳಲ್ಲಿರ್ತೇವೆ, ಎಷ್ಟು ಪರಮಾತ್ಮನ ಜೊತೆ ವಾರ್ತಾಲಾಪದಲ್ಲಿರ್ತೇವೆ, ಎಷ್ಟು ಪರಮಧಾಮದ ಪರಮಾನಂದದಲ್ಲಿರ್ತೇವೆ, ಎಷ್ಟು ಎಲ್ಲರನ್ನು ನನ್ನ ಸಹೋದರ ಆತ್ಮರಂತ ನೋಡ್ತೇವೆ, ಅದರಲ್ಲಿರೋ ಆನಂದ ಜಗತ್ತಿನಲ್ಲಿ ಮತ್ಯಾವುದಕ್ಕೂ ಇಲ್ಲ. ಅಷ್ಟು ಸುಖ ಮತ್ತೆಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಸುರಿತನ ಅನ್ನೋದು ಅಲ್ಲಿ ಹೇಳ ಹೆಸರಿಲ್ಲದಂತೆ ಹೋಗಿ ಪವಿತ್ರತೆಯ ತುಂಬಿ ನಾವು ಸಚ್ಚಿದಾನಂದ ಸ್ವರೂಪರಾದಾಗ ನಾವು ಬೇರೆಯವರಿಗೂ ಕೂಡ ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ, ಬೇರೆಯವರನ್ನು ಪರಮಾತ್ಮನ ಹತ್ತಿರ ಸೆಳಿಲಿಕ್ಕೆ ಸಾಧ್ಯ ಅಥವಾ ಅವರಿಗೆ ಕಳಿಸ್ಲಿಕ್ಕೆ ಸಾಧ್ಯ. ನಾವು ಕರ್ಮಾತೀತರಾಗಬೇಕು. ನಾವು ಸುದರ್ಶನ ಚಕ್ರಧಾರಿಗಳು. ನಡೀತಾ ಕೂಡ್ತಾ ಮಲಗ್ತಾ ತಿರುಗಾಡ್ತಾ ಸದಾ ನಮ್ಮದೇ ಚಿಂತನೆಯೊಳಗಡೆ ನಾವು ಬರಬೇಕು. ಈ ಥರ ತಿಳ್ಕೊಂಡಾಗ ಮಾತ್ರ ಏನಾದರೂ ಲಾಭ ಇದೆ. ಒಂದು ಕ್ಷಣನೂ ವ್ಯರ್ಥ ಮಾಡಬೇಡಿ, ಒಂದು ಗಂಟೆನೂ ವ್ಯರ್ಥ ಮಾಡಬೇಡಿ. ಸದಾಕಾಲ ಸಚ್ಚಿದಾನಂದ ಸ್ವರೂಪ. ಇವಾಗ ಬಿಟ್ಟರೆ ಸಿಗಲ್ಲ. ಇನ್ನು ಎಷ್ಟು ನಿಮಿಷ ಇದೆ ನಮ್ಮ ಜೀವನ, ಎಷ್ಟು ಗಂಟೆ ಇದೆ ನಮ್ಮ ಜೀವನ, ಎಷ್ಟು ದಿನ ಇದೆ ಗೊತ್ತಿಲ್ಲ. ನಿತ್ಯ ನಿರಂತರ ಸಾಯಕಾಲ ಕನಿಸ್ಬೇಕು. ನನ್ನ ಪ್ರಯತ್ನ ನಾನು ಮಾಡಿದೆ, ಮ್ಯಾಕ್ಸಿಮಮ್ ನನ್ನ ಪ್ರಯತ್ನ ನಾನು ಮಾಡಿ ಅನುಭವಿಸ್ಬಿಟ್ಟೆ ಅಂತ ತೃಪ್ತಿ ಇರಬೇಕು. ಎಷ್ಟು ಪಾತ್ರದಲ್ಲಿದೆಯೋ ಅಷ್ಟು ದಕ್ಕತೆ, ಅದಕ್ಕಿಂತ ಹೆಚ್ಚಿಗೂ ಸಿಗಲ್ಲ. ಆದರೆ ಸಂತೃಪ್ತಿ ನನಗಿರಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ ಅಂತ. ಹಾಗಾಗಿ ಒಂದೊಂದು ನಿಮಿಷವೂ ಕೂಡ ಬಹಳ ಅಮೂಲ್ಯವಾದ ಕ್ಷಣ, ವ್ಯರ್ಥ ಮಾಡಬೇಡಿ. ಸುದರ್ಶನ ಚಕ್ರಧಾರಿಗಳಾಗೋಣ, ಅಸುರಿತನವನ್ನು ಸಂಪೂರ್ಣವಾಗಿ ಸಮಾಪ್ತಿ ಮಾಡೋಣ, ಆತ್ಮಾನಂದವನ್ನು ಪಡೆದು ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ. ಅಚ್ಚ, ಓಂ ಶಾಂತಿ.